ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಸ್ವಪ್ನಶಾಸ್ತ್ರದ ಪ್ರಕಾರ ಕನಸುಗಳಿಗೆ ನಮ್ಮ ಜೀವನದಲ್ಲಿ ಮುಂಬರುವ ಘಟನೆಗಳನ್ನು ವಿವರಿಸುವ ಶಕ್ತಿ ಇದೆ. ಕನಸುಗಳು ಶುಭ ಅಶುಭ ಎರಡೂ ಸೂಚನೆಗಳನ್ನು ನೀಡುತ್ತವೆ. ಪ್ರತಿಯೊಂದು ಕನಸುಗಳು ಕೂಡ ನಮಗೆ ಒಂದಲ್ಲ ಒಂದು ವಿಚಾರವನ್ನು ಹೇಳಲು ಪ್ರಯತ್ನಿಸುತ್ತವೆ. ಈ ವಿಚಾರಗಳು ವ್ಯಕ್ತಿಯ ಜೀವನಕ್ಕೆ ಒಂದಿಷ್ಟು ಮಾರ್ಗವನ್ನು ನೀಡುತ್ತದೆ. ಆದರೆ ಕೆಲವೊಂದು ಕನಸುಗಳನ್ನು ನಾವು ಯಾರೊಂದಿಗೂ ಹಂಚಿಕೊಳ್ಳಬಾರದು. ಮನೆಯ ಸದಸ್ಯರು ಅಥವಾ ಸಂಗಾತಿಯ ಬಳಿಯೂ ಕೂಡ ಹಂಚಿಕೊಳ್ಳಬಾರದು. ಇಂತಹ ಕನಸುಗಳನ್ನು ಒಂದು ವೇಳೆ ಹಂಚಿಕೊಂಡಿದ್ದೇ ಆದರೆ ಅಥವಾ ಇದರ ಬಗ್ಗೆ ಚರ್ಚಿಸಿದಾಗ ಅವುಗಳನ್ನು ನಮ್ಮ ಜೀವನದ ಮೇಲೆ ನಕಾರಾತ್ಮಕ ಅಥವಾ ಕೆಟ್ಟ ಪ್ರಭಾವವನ್ನು ಬೀರಬಹುದು. ಹಾಗಾದರೆ ಯಾವ ಕನಸುಗಳನ್ನು ನಾವು ಬೇರೆಯವರೊಂದಿಗೆ ಅಥವಾ ಇತರರೊಂದಿಗೆ ಹಂಚಿಕೊಳ್ಳಬಾರದು ಎಂಬುದನ್ನು ನೋಡೋಣ. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕನಸಿನಲ್ಲಿ ದೇವರನ್ನು ನೋಡುವುದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ನಾವು ಕನಸಿನಲ್ಲಿ ದೇವರನ್ನು ನೋಡುವುದು ಎಂದರೆ ನಿಮ್ಮ ಜೀವನದಲ್ಲಿ ಆಗುವ ಎಲ್ಲ ತೊಂದರೆಗಳು ಹಾಗೂ ಅಡೆತಡೆಗಳು ದೂರಾಗುತ್ತವೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಇಂತಹ ಕನಸನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ. ಕನಸಿನಲ್ಲಿ ದೇವರನ್ನು ನೋಡುವುದು ಎಂದರೆ ನಿಮ್ಮ ಮೇಲೆ ದೈವಿಕ ಅನುಗ್ರಹ ಇದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಕನಸಿನಲ್ಲಿ ನಿಮ್ಮ ಸ್ವಂತ ಸಾವನ್ನು ನೋಡುವುದು, ಇಂತಹ ಕನಸನ್ನು ಇತರರಿಗೆ ವಿವರಿಸಿದರೆ ಅಂದರೆ ನೀವು ತೊಂದರೆಗಳ ತೊಂದರೆಗೆ ಒಳಗಾಗುವುದು ಸಹಜ. ಅಂದರೆ ಇಂತಹ ತಪ್ಪಿನಿಂದ ಕನಸುಗಳು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಹಾಕುತ್ತವೆ ಎಂಬುದು ಗಮನದಲ್ಲಿಟ್ಟುಕೊಳ್ಳಿ. ಈ ತಪ್ಪನ್ನು ಮಾಡುವುದರಿಂದ ಸಮಸ್ಯೆಗಳು ಮತ್ತಷ್ಟು ಹೆಚ್ಚಾಗಬಹುದು. ಯಾವುದೇ ವ್ಯಕ್ತಿ ತನ್ನ ಕನಸಿನಲ್ಲಿ ಸ್ವಂತಃ ತಾನೇ ಮರಣ ಹೊಂದುವುದನ್ನು ನೋಡಿದರೆ ಅದು ಆತನ ದೀರ್ಘಾಯುಷ್ಯವನ್ನು ಸೂಚಿಸುತ್ತದೆ. ಹಾಗಾಗಿ ನಿಮ್ಮ ಕನಸಿನಲ್ಲಿ ನಿಮ್ಮ ಸ್ವಂತ ಸಾವನ್ನು ನೀವು ನೋಡಿದರೆ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ. ಹಾಗೆಯೇ ತಂದೆ ಅಥವಾ ತಾಯಿ ನೀರು ಕುಡಿಯುವುದನ್ನು ನೋಡುವುದು, ಅಂದರೆ ಕನಸಿನಲ್ಲಿ ನಿಮ್ಮ ತಂದೆ ಅಥವಾ ತಾಯಿ ನೀರು ಕುಡಿಯುವುದನ್ನು ನೋಡುವುದು, ಈ ಕನಸು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಇದರರ್ಥ ನಿಮಗೆ ಶೀಘ್ರದಲ್ಲೇ ಬಡ್ತಿ ಸಿಗಬಹುದು. ಇಂತಹ ಕನಸನ್ನು ನೀವು ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಹಂಚಿಕೊಂಡಿದ್ದೇ ಆದರೆ ಸಮಸ್ಯೆ ಎದುರಿಸಬೇಕಾಗುತ್ತದೆ. ನಿಮ್ಮ ಸ್ವಂತದವರ ಹತ್ತಿರ ಕೂಡ ಹೇಳಿಕೊಳ್ಳಲು ಹೋಗಬೇಡಿ. ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.